ಕಾರ್ಯಕ್ರಮದ ಮುಂದಿನ ಘಟ್ಟ ಪ್ರಾಸ್ತಾವಿಕ ನುಡಿ. ಈ ಒಂದು ಪ್ರಾಸ್ತಾವಿಕ ನುಡಿಯನ್ನ ಭಾರತ್ ಸ್ಕೌಟ್ ಅಂಡ್ ಗೈಡ್ಸ್ ಜಿಲ್ಲಾ ಸಂಸ್ಥೆಯ ಎ ಎಸ್ ಆದಂತಹ ಶ್ರೀ ಶರೀಫ್ ಸಾಬ್ ಹತ್ತಿಮತ್ತು ಸರ್ ಅವರು ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕೆನ್ನುವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಗೈಡ್ಸ್ನ ಜಿಲ್ಲಾ ತರಬೇತಿ ಆಯುಕ್ತರು ಗೈಡ್ ಹಾಗೂ ಜಿಲ್ಲಾ ಮಟ್ಟದ ತೃತೀಯ ಸೋಪಾನ ಪರೀಕ್ಷಾ ಶಿಬಿರವನ್ನ ಇಂದು ಮತ್ತು ನಾಳೆ ಎರಡು ದಿನಗಳ ಕಾಲ ನಾವು ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆ ಗಂಗಾವತಿಯಲ್ಲಿ ನಾವು ಆಯೋಜನೆ ಮಾಡಲಾಗಿದೆ. ಈ ಒಂದು ಶಿಬಿರದಲ್ಲಿ ಪ್ರವೇಶ ಪ್ರಥಮ ಸೋಪಾನ ಮುಗಿಸಿಕೊಂಡಿರ್ತಕ್ಕಂತಹ ದ್ವಿತೀಯ ಸೋಪಾನ ಪರೀಕ್ಷಾ ಶಿಬಿರಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಿ. ಅದೇ ರೀತಿಯಲ್ಲಿ ದ್ವಿತೀಯ ಸೋಪಾನ ಪೂರ್ಣಗೊಳಿಸಿರ್ತಕ್ಕಂತಹ ಎಲ್ಲ ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟದ ತೃತೀಯ ಸೋಪಾನ ಪರೀಕ್ಷಾ ಶಿಬಿರದಲ್ಲಿ ಇಂದು ತಾವೆಲ್ಲರೂ ಕೂಡ ಭಾಗವಹಿಸಿದ್ದು, ವರ್ಷದಲ್ಲಿ ಕೂಡ ಸುಮಾರು ಎರಡು ನೂರು ಅಲ್ಲ ನಾಲ್ಕುನೂರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ತಾವೆಲ್ಲರೂ ಏನು ತೃತೀಯ ಸೋಪಾನದಲ್ಲಿ ಭಾಗವಹಿಸಿರ್ತೀರಿ. ತಾವೆಲ್ಲರೂ ಕೂಡ ಆ ಒಂದು ಜಿಲ್ಲಾ ಮಟ್ಟದ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಮುಂದೆ ರಾಜ್ಯ ಸಂಸ್ಥೆ ಏರ್ಪಡಿಸಿರುವಂತಹ ರಾಜ್ಯ ಪುರಸ್ಕಾರ ಪರೀಕ್ಷಾ ಶಿಬಿರಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು. ತಾವೆಲ್ಲರೂ ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ತಮ್ಮ ಲಾಗ್ ಪುಸ್ತಕಗಳನ್ನ, ಸಮವಸ್ತ್ರಗಳನ್ನ, ಚಟುವಟಿಕೆಗಳನ್ನ ತಮ್ಮ ಸಂಪೂರ್ಣ ಪಠ್ಯೇತರ ಚಟುವಟಿಕೆಯೊಂದಿಗೆ ನಮ್ಮ ಸ್ಕೌಟ್ಸ್ ಮತ್ತು ಗೈಡ್ಸ್ನ ವಿಶೇಷವಾಗಿರ್ತಕ್ಕಂಥ ತಮಗೆ ಭಾಗವಹಿಸುವ ಒಂದು ಸಂಸ್ಥೆಯಲ್ಲಿ ನಮ್ಮ ಕರ್ನಾಟಕದ ಜನತೆಯ ರಾಜ್ಯಪಾಲರು ನೀಡುವಂತಹ ಒಂದು ಪ್ರಮಾಣ ಪತ್ರ ತಾವೆಲ್ಲರೂ ಪಡೆದಿದ್ದೇ ಆತಂದ್ರೆ ತಮ್ಮೆಲ್ಲರಿಗೂ ಕೂಡ ವಿದ್ಯಾಭ್ಯಾಸಕ್ಕಾಗಿ, ವ್ಯಾಸಂಗ ಮಾಡಲಿಕ್ಕಾಗಿ ಪ್ರಶಸ್ತಿ ನೀಡುವಂತಹ ಒಂದು ಪ್ರಮಾಣ ಪತ್ರಕ್ಕೆ ತಾವೆಲ್ಲರೂ ಅರ್ಹರಾಗಬೇಕು. ತಮ್ಮ ಒಂದು ಪ್ರತಿಭೆಗಳ ಜೊತೆಯಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ತಾವೆಲ್ಲರೂ ರಾಜ್ಯ ಮಟ್ಟ, ರಾಷ್ಟ್ರಕ್ಕೂ ಒಳ್ಳೆಯ ಒಂದು ಯುವಕರಾಗಿ, ಒಳ್ಳೆಯ ಸಮಾಜ ಸೇವಕರಾಗಿ ಮುಂದಿನ ತಮ್ಮ ಭವಿಷ್ಯದಲ್ಲಿ ಒಳ್ಳೆಯ ಅಧಿಕಾರಿಗಳಾಗಿ ಹೊರಹೊಮ್ಮಬೇಕನ್ನೋ ಒಂದು ಉದ್ದೇಶ ನಮ್ಮ ಪ್ರಧಾನ ಆಯುಕ್ತರಾಗಿರ್ತಕ್ಕಂಥ ಮಾನ್ಯ Shri P G R Siddesh sir ಅವರ ಒಂದು ಆಶಯ.
ಇವತ್ತು ಈ ಸ್ಥಳೀಯ ಸಂಸ್ಥೆ ಗಂಗಾವತಿಯಲ್ಲಿ ಸುಮಾರು ಇವತ್ತು ಮುನ್ನೂರಕ್ಕೂ ಮೇಲ್ಪಟ್ಟು ಆ ತಂಡ ಗಂಗಾವತಿ ತಾಲೂಕಿನಲ್ಲಿ ಬರ್ತಕ್ಕಂಥ ನೂತನ ತಾಲೂಕು ಕಾಕಿ ಇರ್ಬೋದು, ಕನಕಗಿರಿ, ಗಂಗಾವತಿ ಸೇರಿ ಇವತ್ತು ಮುನ್ನೂರಕ್ಕೂ ಮೇಲ್ಪಟ್ಟು ಇರ್ತಕ್ಕಂಥ ಈ ಸ್ಕೌಟ್ಸ್ ಮಕ್ಕಳು, ಗೈಡ್ಸ್ ಮಕ್ಕಳು ಇವತ್ತು ದ್ವಿತೀಯ ಸೋಪಾನ, ತೃತೀಯ ಸೋಪಾನದ ಪರೀಕ್ಷೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಫಲಿತಾಂಶವನ್ನ ತೆಗೆದುಕೊಂಡು ಮುಂದೆ ರಾಜ್ಯಕ್ಕೆ ರಾಜ್ಯಪಾಲರ ಒಂದು ಅವಾರ್ಡನ್ನು ತೆಗೆದುಕೊಳ್ಳಕ್ಕೆ ತಾವೆಲ್ಲ.
ಎಲ್ಲರೂ ಕಾರಣಕರ್ತರಾಗ್ತಾ ಇದ್ದೀರಿ ಅಂತಕ್ಕಂಥ ನಾನು ನಿಮಗೆ ಶುಭವನ್ನು ಕೋರ್ತಾ ಇದ್ದೇನೆ. ಆದ್ರೆ ಈ ಸಮಯದಲ್ಲಿ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿರ್ತಕ್ಕಂಥ ನಗರಸಭೆ ಅಧ್ಯಕ್ಷರಲ್ಲಿ ನಾನು ನನ್ನ ಸ್ಕೌಟ್ ಅಂಡ್ ಗೈಡ್ಸ್ನ ರಾಜ್ಯ ಜಿಲ್ಲಾ ಸ್ಥಳೀಯ ಸಂಸ್ಥೆಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಗರಸಭೆ ಗಂಗಾವತಿ ನಗರಸಭೆಯನ್ನ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಬಹಳ ಅತ್ಯಂತವಾಗಿ ನಾವು ಈ ಸ್ಕೌಟ್ ಅಂಡ್ ಗೈಡ್ಸ್ನವರು ಇವತ್ತು ರಾಜ್ಯ ಸಂಸ್ಥೆಯವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಯಾಕೆಂದರೆ ನಾವು ಏನು ಇರ್ತಕ್ಕಂಥ ಈ ಸಂಸ್ಥೆ ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ಹುಟ್ಟನ್ನು ಹಾಕಿದಾಗ ನಮ್ಮ ಪೂಜನೀಯಾಗಿರ್ತಕ್ಕಂಥ ಸೈಯದ್ ಮನ್ನು ಗುದ್ದಿಯವರು ಇವತ್ತು ನಗರಸಭೆಯ ಆಗಿನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ದೊಡ್ಡವರನ್ನ ನಾವು ನೆನಪಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ. ಯಾಕೆಂದರೆ ಗಂಗಾವತಿ ನಗರದ ಬಸ್ ನಿಲ್ದಾಣದ ಎದುರುಗಡೆ ಇರ್ತಕ್ಕಂಥ ಇವತ್ತು ನಿವೇಶನವನ್ನ ಉಚಿತವಾಗಿ ನೀಡಿ ಇವತ್ತು ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳನ್ನ ಅದರಲ್ಲಿ ಶಿಕ್ಷಣ ಕೊಡಲಿಕ್ಕೆ ಇವತ್ತು ಕಾರ್ಯೋನ್ಮುಖರನ್ನಾಗಿ ಮಾಡಿದ್ದಾರೆ ಆ ದೊಡ್ಡವರನ್ನು ಅಂತಕ್ಕಂಥ ಮಾತನ್ನ ನೆನಪಿಸಿಕೊಡ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ ಇವತ್ತು ಅವರ ನಿವೇಶನವನ್ನ ನೀಡಿದಾಗ ಇಲ್ಲಿಯ ಸ್ಥಳೀಯ ಆ ಸಮಯದಲ್ಲಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸುರೇಶ್ ಅವರಾಗಿರ್ಬೋದು, ಇಕ್ಬಾಲ್ ಅನ್ಸಾರಿ ಅವರಿರ್ಬೋದು, ಸಂಸದಾಗಿರ್ತಕ್ಕಂಥ ಕರಡಿ ಅವರು ಇರ್ಬೋದು, ಪರಣ್ಣಗೌಡವರು ಇರ್ಬೋದು ಮತ್ತು ಶಿವರಾಮ್ ಗೌಡರು ಇರ್ಬೋದು, ಎಲ್ಲರ ಅನುದಾನಗಳಲ್ಲಿ ಕೂಡ ಇವತ್ತು ನೂತನವಾಗಿರ್ತಕ್ಕಂಥ ಕಾರ್ಯಾಲಯವನ್ನು ನಾವು ನಿರ್ಮಿಸಿ ಇವತ್ತು ಮಕ್ಕಳಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಇವತ್ತು ನೀಡ್ತಾ ಇದೆ ಅಂತ ಹೇಳಿ ರಾಜ್ಯದಲ್ಲಿ ಪ್ರಥಮ ಸಂಸ್ಥೆ, ಸ್ಥಳೀಯ ಸಂಸ್ಥೆ ಅಂತ ಹೇಳಿ ಗಂಗಾವತಿ ಅಂತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಬಂಧುಗಳೇ.
ಸಂಸ್ಥೆಯ ಸಂಯುಕ್ತ ಆಶ್ರಯದಲ್ಲಿ ಈಗ ನಗರಸಭೆಯ ಅಧ್ಯಕ್ಷರಿಗೂ ಹಾಗೂ ಸದಸ್ಯರಿಗೂ ಕೂಡ ಗೌರವ ಸಮರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಸಲ್ಲಿಸ್ತಾ ಇದ್ದಾರೆ. ಅಷ್ಟೇ ಬಹಳ ಉತ್ಸಾಹದಿಂದ ನಗರಸಭೆಯ ಅಧ್ಯಕ್ಷರು ಹಾಗೂ ಸದಸ್ಯರು ಬಹಳ ಉತ್ಸಾಹದಿಂದ ನಮ್ಮ ಈ ಮನವಿಯನ್ನ ಸ್ವೀಕರಿಸಿದ್ದಾರೆ. ಅದಕ್ಕಾಗಿ ನಮ್ಮ ಸ್ಥಳೀಯ ಸಂಸ್ಥೆಯ ಪರವಾಗಿ ಹಾಗೂ
ಒಂದು ಹೈಸ್ಕೂಲಲ್ಲಿ ಹೈಸ್ಕೂಲ್ವರೆಗೂ ಕಲಿತಕ್ಕಂಥ ಶಿಕ್ಷಣ ನಮ್ಮ ಜೀವನದಲ್ಲೇ ನೆನಪಿರ್ತಕ್ಕಂಥ ಶಿಕ್ಷಣ. ಅಂದರೆ ನಾವು ಬಾಲ್ಯದಲ್ಲಿ ಏನು ಶಿಕ್ಷಣ ಕಲಿತೀವಿ, ಯಾವ ರೀತಿ ನಾವು ಸ್ನೇಹಿತರ ಜೊತೆ ಒಡಗೂಡಿ ಶಿಕ್ಷಣವನ್ನು ಕಲಿತೀವಿ, ಅದು ನಮ್ಮ ಜೀವನ ಪರ್ಯಂತ ನೆನಪಿರ್ತದೆ. ಈ ಶಿಕ್ಷಣ ನಿಮ್ಮ ಜೀವನಕ್ಕೆ ಭದ್ರ ಬುನಾದಿಯಾಗಲಿ. ನೀವೆಲ್ಲರೂ ಕೂಡ ಮುಂದೆ ಈಗ ರಾಜ್ಯಪಾಲರ ಇಲ್ಲಿ ಎಕ್ಸಾಮ್ನಲ್ಲಿ ಪಾಸಾದವರು ರಾಜ್ಯಪಾಲರ ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದರು. ಅಂತ ಪ್ರಶಸ್ತಿಯನ್ನು ತಾವೆಲ್ಲರೂ ಪಡೆದುಕೊಳ್ಳುವಂತಾಗಲಿ ಅಂತೇಳಿ ಹಾರೈಸಿ, ಅದರ ಜೊತೆಗೆ ರಾಜ್ಯ ಮಟ್ಟದಷ್ಟೇ ಅಲ್ಲ, ಮುಂದೆ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಸಹಿತ ತಾವೆಲ್ಲರೂ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಿರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಜೊತೆಗೆ ಈಗೊಂದು ಮನವಿಯನ್ನು ಕೊಟ್ಟಿದ್ದಾರೆ. ನಾವು ಮತ್ತು ಅಧ್ಯಕ್ಷರು ಸೇರಿಕೊಂಡು ಅದಕ್ಕೆ ಸ್ಥಳಾವಕಾಶ ಇದೆಯೋ ಗೊತ್ತಿಲ್ಲ, ವಿಚಾರ ಮಾಡಿಕೊಂಡು ಸಾಧ್ಯ ಆದರೆ ನಾವು ಖಚಿತವಾಗಿ ಆ ಕೆಲಸವನ್ನು ಮಾಡಿಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ತಿಳಿಸುತ್ತಾ, ನಮಗೆ ಇಲ್ಲಿಂದ ಕರೆದು ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ವಂದಿಸಿ.
ಹಾಗೂ ನಮ್ಮೆಲ್ಲರ ಪರವಾಗಿ ತಮ್ಮನ್ನು ಎಲ್ಲರನ್ನು ಶುಭಾಶಯವನ್ನು ಕೋರ್ತೇನೆ. ಇಲ್ಲಿ ಸ್ಕೌಟ್ ಮತ್ತು ಗೈಡ್ಸಿನ ಬಗ್ಗೆ ವಿವರವಾಗಿ ಎಳೆ ಬಿಚ್ಚಿಟ್ಟಂತ ನಮ್ಮ ಸಿದ್ದರಾಮಯ್ಯ ತಾತನವರಿಗೂ ಹಾಗೂ ನಮ್ಮ ರಾಜಪ್ಪನವರಿಗೂ ಅವರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇದೆ. ಇನ್ನೊಂದು ಮನವಿ ಏನಂದರೆ, ಅದು ಒಂದು ನಿವೇಶನದ ಬಗ್ಗೆ ಒಂದು ಮನವಿ ಕೊಟ್ಟಿದ್ದಾರೆ. ಅದ್ರ ಪಕ್ಕಕ್ಕೆ ಇಪ್ಪತ್ತು ಬೈ ಇಪ್ಪತ್ತೊಂದು ಸೈಟ್ ಇದೆ ಅಂತಂದು ಹೇಳಿ ಇಲ್ಲೇ ಈ ಮನವಿಯಲ್ಲಿ ತೋರಿಸಿದ್ದಾರೆ. ಅದು ನಾವು ಶಾಸಕರ ಗಮನಕ್ಕೆ ತಗೊಂಬಂದು ಮತ್ತು ಈ ಸ ನಗರಸಭೆ ಸಾಮಾನ್ಯ ಸಭೆಯೊಳಗೆ ತಮ್ಮನ್ನು ಖಂಡಿತವಾಗಿ ಮಂಜೂರು ಆಗುತ್ತೆ ಅನ್ನೋ ಒಂದು ಆಶಾ ಭಾವನೆಯನ್ನು ನಾನು ಈ ವೇದಿಕೆ ಮುಖಾಂತರ ತಮ್ಮನ್ನೆಲ್ಲರೂ ಕೊಡ್ತಿದ್ದೇನೆ. ಇವತ್ತಿನ ಈ ಸ್ಕೌಟ್ಸ್ ಮತ್ತು ಗೈಡ್ಸಿನ ಈ ವಿದ್ಯಾರ್ಥಿಗಳಿಗೆ ನೋಡಿದರೆ ತಾವು ನಮ್ಮ ದೇಶಕ್ಕಾಗುವ ಒಂದು ಸೇನಾನಿ ಥರ ತಾವು ಎಂಥ ಈ ಒಂದು ಬಡಾವಣೆ ನೋಡಿದ್ರೆ ನಮಗೆ ಭಾಳ ಅಚ್ಚುಮೆಚ್ಚು ಅನಿಸ್ತೈತೆ. ಈ ಕಾರ್ಯಕ್ರಮ ಕೂಡ ಭಾಳ ಅಚ್ಚುಮೆಚ್ಚಾಗಿ ತಾವು ರೂಪಿಸಿದ್ದೀರಿ. ಈ ಮಕ್ಕಳು ಮುಂದೆ ತಾವು ಎಲ್ಲ ಇಲಾಖೆಯಲ್ಲಿ ಅತಿ ಉನ್ನತವಾದಂಥ ಒಂದು ಸ್ಥಾನವನ್ನು ತಾವು ಪಡಿಬೇಕಂತಂದ್ರೆ, ಯಾಕಂದ್ರೆ ತಮ್ಮ ಮೊದಲೇ ತರಬೇತಿ ಆಗಿರ್ತದೆ. ಈ ಗೈಡ್ಸಿನ ಬಗ್ಗೆ ತಾವೆಲ್ಲ ಈ ಬ್ರಿಟಿಷನ್ ಬಗ್ಗೆ ಈ ಹೆಂಗೆ ಏನು ಯಾವ ರೀತಿ ಐತೆ ಅಂದ್ರೆ ತಾವು ಒಂದು ದುಶ್ಚಟದಿದ್ದು ತಾವು ಬಂದಿರಿ. ಇದರಿಂದ ತಾವೆಲ್ಲ ಮುಂದೆ ಉನ್ನತ ಮಟ್ಟಕ್ಕೆ ಬೆಳೀಲಿ, ನಮ್ಮ ಊರಿನ ಹೆಸರು ತರಲಿ, ಜಿಲ್ಲೆಯ ಮತ್ತು ನಮ್ಮ ತಾಲೂಕಿನ ಹೆಸರು ತರಲಿ ಅಂತಂದು ಹೇಳಿ.
सावधान, अतिथि मुहर्रम को शानत जय सत्य। धन्यवाद सर, धन्यवाद, धन्यवाद आपको, धन्यवाद, thank you, शुक्रिया। Okay, thank you sir.